ಈಗ IT ಆಗಲಿ ED ಆಗಲಿ, it is all independent bodies. ಅವ್ರಿಗೆ ಯಾವುದೇ ತೀರ್ಮಾನಗಳು ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಬಹುಶಃ ಅವ್ರಿಗೆ ಕೆಲವೊಂದಷ್ಟು ಮಾಹಿತಿಗಳು ಸಂಗ್ರಹಣ ಆಗಿರ್ಬೋದು, ಆ ಹಿನ್ನೆಲೆಯಲ್ಲಿ ತಗೊಂಡಿರ್ತಾರೆ. ಬಟ್ ಅಲ್ಟಿಮೇಟ್ಲಿ ಅವರು ಯಾವ ರೀತಿ ತನಿಖೆ ಏಜೆನ್ಸಿಯಾಗಿ ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ, ಅದು ಅವರು ಹೊರಗೆ ಬಂದ ಮೇಲೆ ಬಹುಶಃ ಅದ್ರ ಮೇಲೆ ನಾವು ಇನ್ನೂ ವಿಸ್ತಾರವಾಗಿ ಚರ್ಚೆ ಮಾಡ್ಬೋದು.
ಸರ್, ಈಗ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಮಾಡಿ ಕ್ಯಾಬಿನೆಟ್ ಒಪ್ಪಿಗೆ ಸಿಕ್ಕಿದೆ, ಬಹಳ ಸಂತೋಷ ಆಗಿದೆ ಅಂತ ಡಿ.ಕೆ. ಶಿವಕುಮಾರ್ ಈಗಷ್ಟೇ ಹೇಳಿದ್ದಾರೆ.
ಇದು ನನಗೆ ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಪಡೆದುಕೊಂಡಿಲ್ಲಣ್ಣ. ಬಟ್ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿದ ಮಾತ್ರಕ್ಕೆ ಡೆವಲಪ್ಮೆಂಟ್ ಆಗ್ತದೆ ಅಥವಾ ಜಿಲ್ಲೆ ಅಭಿವೃದ್ಧಿ ಕಾಣ್ಬೋದು ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲ. But I don't know about that. ಇದೇನು ಒಪ್ಪಿಗೆ ಆಗಿದೆಯಾ, ಕ್ಯಾಬಿನೆಟಲ್ಲಿ ಏನಾಗಿದೆ, I don't know. But ನೋಡೋಣ, ಅದೇನು ನೋಡ್ಕೊಂಡು ಮುಂದಕ್ಕೆ ಮಾತಾಡ್ತೀನಿ.
ಈ ಹಿಂದೆನೂ ಕೂಡ ಕ್ಯಾಬಿನೆಟ್ ನಲ್ಲಿ ಅಪ್ರೂವ್ ಮಾಡ್ಕೊಂಡಿದ್ರು, ಅದಾದ್ಮೇಲೆ ಸೆಂಟ್ರಲ್ ಗವರ್ನಮೆಂಟ್ ಅದನ್ನ ರಿಜೆಕ್ಟ್ ಮಾಡ್ತು. ಈಗ ಮತ್ತೊಮ್ಮೆ ಆ ಸಾಹಸವನ್ನ ಕೈ ಹಾಕ್ತಿದ್ದಾರೆ. ಸೊ ಅದಕ್ಕೆ ಜೆಡಿಎಸ್ ನಿಂದ ಏನಾದ್ರು ಹೋರಾಟದ ರೂಪ ಆತರ ಬೇರೆ ರೀತಿ ಏನಾದ್ರು ಪ್ರಯತ್ನಗಳಾಗ್ತವೆ?
ನಾನು ಇದಕ್ಕೋಸ್ಕರನೇ ಸ್ಪೆಷಲ್ಲಾಗಿ ಇನ್ನೊಂದು ಪ್ರೆಸ್ ಮೀಟನ್ನು ಆಯೋಜನೆ ಮಾಡ್ಕೊತೀನಣ್ಣ. ಇದನ್ನು ವಿಷಯ ತಿಳ್ಕೊಂಡು ನಾನು ಮಾತಾಡ್ತೀನಿ.
ನಿಮ್ಗೆ ಒಪ್ಪಿಗೆ ಇದೆಯಾ ಸರ್ ಬೆಂಗಳೂರು ದಕ್ಷಿಣ ಅನ್ನೋದು ರಾಮನಗರ ಹೆಸರು? ಯಾಕಂದ್ರೆ ನಿಮ್ಮ ತಂದೆಯವರು ಅದನ್ನ ಆ ಜಿಲ್ಲೆಯನ್ನ ಪ್ರಾರಂಭ ಮಾಡಿದ್ರು, ಈಗ ಅದನ್ನ ಬದಲಾವಣೆ ಹಠಕ್ಕೆ ಬಿದ್ದಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಒಪ್ಪಿಗೆ ಇದೆಯಾ ಅದಕ್ಕೆ?
ಸರ್, ಇಲ್ಲಿ ಪಾಯಿಂಟ್ ಏನಂದರೆ, ಅವ್ರು ಬಂದರು ಒಂದು ಹೆಸರಿಟ್ರು, ಇವ್ರು ಬಂದರು ಮತ್ತೆ ರಾಜಕೀಯವಾಗಿ ಇವರೊಂದು ಲಾಭ ತಗೊಳ್ಬೇಕು ಅಂತ ಇವರೇನೋ ಚೇಂಜ್ ಮಾಡ್ಕೊಂಡು ಹೊರಟಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ಲ. But ultimately everything lies on development ಅಷ್ಟೇ. ಈಗೇನು ನೀವು ಹೆಸರು ಬದಲಾವಣೆ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದು ಯಾರಿಗೂ ಕೂಡ ಭರವಸೆ ಇಲ್ಲ. ಇವತ್ತು ಅಲ್ಲೇನು ಬಿಡದಿಲಿ ಟೌನ್ಶಿಪ್ ಬಗ್ಗೆ ಕೆಂಚಕಾರ್ನಹಳ್ಳಿ ಇರ್ಬೋದು, ಬಿಡದಿ ಇರ್ಬೋದು, 10,000 ಎಕರೆ ಏನು ಅಕ್ವಿಸಿಷನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅವತ್ತು ಪಾಪ ಹೇಳಿದ್ರು ಕುಮಾರಣ್ಣ ಅವ್ರ ಬಗ್ಗೆ, ಇಲ್ಲ ಕುಮಾರಣ್ಣ ಅವರು ಫೌಂಡೇಶನ್ ಲೇ ಮಾಡಿದ್ದು ಮೊದಲನೇ ಬಾರಿ ಅವರು ಈ ಥರ ಟೌನ್ಶಿಪ್ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರು ಅಂತ. ಬಟ್ ಅಲ್ಟಿಮೇಟ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ, including about the Bidadi township. ನಾನು ಮಾತಾಡಬೇಕಾಗಿದೆ ಪಾಯಿಂಟ್, ಮುಂದೆ ಮಾತಾಡ್ತೀನಿ. ದಟ್ ಅಲ್ಲಿ ಇವತ್ತೇನು ಕಾಂಗ್ರೆಸ್ನ ಜಿಲ್ಲೆನಲ್ಲಿ 4 ಜನ ಶಾಸಕರಿದ್ದಾರೆ. ರೈತರು ಅನೇಕ ಜನ ಆಯೋಗ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಅಪ್ರೋಚ್ ಆಗಿದ್ದಾರೆ, ನಮ್ಮನ್ನು ಭೇಟಿ ಮಾಡಿದ್ದಾರೆ. ಇಲ್ಲಿ ಅಕ್ವಿಸಿಷನ್ ಆಗ್ತಕ್ಕಂಥದ್ದಾದರೆ ಅದಕ್ಕೆ ಪೂರಕವಾಗಿ ರೈತರ ಜೊತೆ ಕೂತ್ಕೊಂಡು ಚರ್ಚೆಯನ್ನು ಇಲ್ಲಿವರೆಗೂ ಏನಾದ್ರು ಮಾಡಿದ್ದೀರಾ? ಯಾವುದಾದ್ರೂ ಕಮಿಟಿ ಮಾಡ್ಕೊಂಡಿದ್ದೀರಾ? ಅವ್ರನ್ನ ಕರೆದು ಯಾರಿಗಾದ್ರೂ ಕಷ್ಟ ಸುಖ ಕೇಳಿದ್ದೀರಾ? ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅದೆಂಥದ್ದು 50-50 ಅನುಪಾತದಡಿ ನಾವು ಸೈಟ್ಗಳು ಕೊಡ್ತೇವೆ, ಕೇಳಿದಷ್ಟು ದುಡ್ಡು ಕೊಡ್ತೇವೆ ಅಂತ ಸುಮ್ಮನೆ ಬಂದು ಪ್ರೆಸ್ನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಬಟ್ ಅಲ್ಲಿರ್ತಕ್ಕಂಥ 4 ಜನ ಕಾಂಗ್ರೆಸ್ ಶಾಸಕರು ಎಷ್ಟು ಜನ ರೈತರ ಮನೆಗೆ ಭೇಟಿಯಾಗಿದ್ದೀರಿ? ಇಲ್ಲ ನಿಮಗೆ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಹೋಗ್ತೀವಿ, ಭೇಟಿ ಮಾಡ್ತೀವಿ ರೈತರನ್ನ. ಒಟ್ಟಾರೆಯಾಗಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಜನತಾದಳ ಪಕ್ಷ ಮಾಡುತ್ತೆ. ಧನ್ಯವಾದ, thank you.